ಸ್ನೇಹಿತರೆ ನಮಸ್ಕಾರ. ಮಧುಗಿರಿ ಮತ್ತು ಗೌರಿಬಿದ್ನೂರ್ ರಸ್ತೆಯಲ್ಲಿರುವ ಶ್ರೀ ರಾಯರ ಬೃಂದಾವನ ಫಾರ್ಮ್ಸ್ಗೆ ಸ್ವಾಗತ. ಕೇವಲ ಇನ್ನೂರ ಐವತ್ತು ರೂಪಾಯಿಗೆ ನಿಮಗೆ ಒಂದು ಜಾಗ ದೊರೀತಾ ಇದೆ. ಸ್ಕ್ವೇರ್ ಫೀಟ್ಗೆ ಇನ್ನೂರ ಐವತ್ತು ರೂಪಾಯಿ ಅಷ್ಟೇ. ಫ್ರೀಯಾಗಿ ಕಾಟೇಜ್ ಕೂಡ ಕೊಡ್ತಾ ಇದ್ದಾರೆ ನಿಮಗೆ ನಿಮಗೆ ಇಲ್ಲಿ ಜಾಗ ತಗೋಬೇಕು ಅಂದ್ರೆ ದುಡ್ಡು ಸಾಲಿಲ್ಲ ಅಂದ್ರೆ ನಿಮ್ಗೆ ಇ ಎಂ ಐ ಮುಖಾಂತರನು ದುಡ್ಡನ್ನ ಅವರೇ ಕೊಡ್ತಾ ಇದ್ದಾರೆ.
ಐವತ್ತು ಎಕರೆಯಲ್ಲಿ ಮೂರ್ ಭಾಗ ಮಾಡಿದ್ದೀವಿ, phase one, phase two, phase three ಅಂತ. ಆರ್ ಸಾವಿರ ಚದರ ಅಡಿಯ ಜಾಗಕ್ಕೆ ನಲವತ್ತರಿಂದ ನಲವತ್ತೈದು ಹಣ್ಣಿನ ಗಿಡಗಳನ್ನ ಕೊಡ್ತಾ ಇದ್ದೀವಿ.
ಬೆಂಗಳೂರಿನಿಂದ ಗೌರಿಬಿದ್ನೂರ್ಗ್ ಬರೋ ರಸ್ತೆಯಲ್ಲಿದೆ ಈ ಜಾಗ. ಇಲ್ಲಿ ರಾಯರ ಒಂದು ಧ್ಯಾನ ಮಂದಿರವನ್ನು ಕೂಡ ಮಾಡ್ತಾ ಇದ್ದಾರೆ ಮುಂದಿನ ದಿವಸಗಳಲ್ಲಿ. ಆಲ್ರೆಡಿ ಸುಮಾರು ಜನ ಜಾಗಗಳನ್ನ ತಗೊಂಡಿದ್ದಾರೆ. ಅಂದ್ರೆ ಜಾಗದಲ್ಲಿ ನೆಡುವಂತ ಗಿಡ ಅವ್ರದೇ ಇರುತ್ತೆ, ಕೊಡುವಂತ ನೀರ್ ಅವ್ರದೇ ಇರುತ್ತೆ, ಇರಿಗೇಷನ್ ಪೈಪ್ಗಳು, ಅಲ್ಲಿಗೆ ಕೊಡಿಸುವಂತ ಕನೆಕ್ಷನ್ಸ್, ಪ್ರತಿಯೊಂದು ಖರ್ಚನ್ನು ಅವರೇ ನೋಡ್ಕೋತಾರೆ.
ರೆಡ್ ಸ್ಯಾಂಡಲ್ ಸರ್ ಇದು.
ರಕ್ತ ಚಂದನದ ಒಂದು ಗಿಡ ಸ್ನೇಹಿತರೆ. ಅಲೋ ಇದೆಯಾ ಸರ್ ನೆಡ್ಲಿಕ್ಕೆ?
ಹಾ, ಇದೆ ಸರ್.
ಇನ್ ಕೇಸ್ ನಮಗೆ ಈ ಕಾಟೇಜ್ ಏನ್ ಬೇಡ ನಮಗೆ ಆ ಸ್ಥಳ ಬೇಕು.
ಹಾಲು ಕರೆಯುವಂತ ಹಸುವನ್ನ ಈ ಕಾಟೇಜ್ ಬದಲಾಗಿ ಅವರಿಗೆ ಕೊಡ್ತಾ ಇದ್ದೇವೆ.